Thyroid cancer ಅಂತ ಹೇಳಿದ್ರೆ ಏನು ಡಾಕ್ಟರ್?
ಜನ ಥೈರಾಯ್ಡ್ ಅಂದರೆ ಅದರ್ಥ ಅವರ ಹಾರ್ಮೋನಲ್ಲಿ ಏರ್ಪೇರಾಗಿದೆ ಅಂತ. ಸೊ ಹಾರ್ಮೋನ್ ಜಾಸ್ತಿ ಆಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು. ಕೆಲವನಲ್ಲಿ ಫ್ಯಾಮಿಲಿನಲ್ಲಿ ಈ ಥೈರಾಯ್ಡ್ ಕ್ಯಾನ್ಸರ್ ರನ್ ಆಗುತ್ತೆ. ನಿಮ್ಮ ಪೇರೆಂಟ್ಸ್ಗೆ ಅಥವಾ ಅಣ್ಣ ತಮ್ಮಂದು, ಅಕ್ಕ ತಂಗಿ ಯಾರಿಗಾದ್ರೂ ಕ್ಯಾನ್ಸರ್ ಇದ್ದರೆ ಮತ್ತೆ ಬರೋ ಚಾನ್ಸಸ್ ಇರುತ್ತೆ. ಥೈರಾಯ್ಡ್ನಲ್ಲಿ ವಾಯ್ಸ್ ಚೇಂಜಸ್ ಏನಾದರೂ ಇದ್ದರೆ ಅದು ಸರಿ ಹೋಗಲ್ಲ. 2 ವೀಕ್ಸ್ ಆದಮೇಲೆ ಕೂಡ ಅದು ಹಾಗೇ ಇರುತ್ತೆ. ನಿಮ್ಮ ಮುಂಭಾಗದಲ್ಲಿ ಏನಾದರೂ ಗಡ್ಡೆ ಇದ್ದರೆ ಈ ಭಾಗದಲ್ಲಿ ಅದು thyroid nodule. ಕೆಲವೊಂದು ಸರ್ತಿ ಜಸ್ಟ್ ಚಿಕ್ಕ ಗಡ್ಡೆ ಇರುತ್ತೆ, ಇಷ್ಟೇ ಇಷ್ಟು ಗಡ್ಡೆ ಇರುತ್ತೆ, ಅದು ಕೂಡ ಅದು ಕ್ಯಾನ್ಸರ್ ಆಗಿರೋ ಚಾನ್ಸಸ್ ಜಾಸ್ತಿ. ಈವನ್ ನಾರ್ಮಲ್ ಥೈರಾಯ್ಡ್ ಉಳ್ಕೊಂಡಿದ್ರು ಕೂಡ ಅದನ್ನ ರಿಮೂವ್ ಮಾಡಬೇಕು, ಸುಡಬೇಕು. ಬರೀ ಗಡ್ಡೆ ಇದೆ, ಅದು ಚಿಕ್ಕದಿದೆ, ಅದರಿಂದ ನನಗೇನು ತೊಂದರೆ ಇಲ್ಲ, ನೋವು ಆಗ್ತಿಲ್ಲ ಅನ್ನೋದು ಮಿತ್. ಈಗ ಹಾರ್ಮೋನ್ ತುಂಬಾನೇ ಜಾಸ್ತಿ ಇದೆ ಬಾಡಿನಲ್ಲಿ ಅಂದಾಗ ಆಗ ಅವ್ರಿಗೆ ಹಸಿವು ಇರಲಿ ಇಲ್ಲದೆ ಇರಲಿ ತೂಕ ಕಡಿಮೆ ಆಗುತ್ತೆ. ನರ, ಆ ನರ ನಮ್ಮ ಮಾತಾಡಲಿಕ್ಕೆಲ್ಲ ತುಂಬ ಇಂಪಾರ್ಟೆಂಟ್. ಹೆಲ್ತ್ ಚೆಕಪ್ ರೀಸನ್ಗೋ ಅಥವಾ ಏನಾದರೂ ಒಂದು ಬೇರೆ ಹೆಲ್ತ್ ಕಂಡೀಷನ್ಗೋ ಈ ಗಡ್ಡೆ ಪತ್ತೆ ಆಗುತ್ತೆ. ಥೈರಾಯ್ಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿದ್ರೆ ಸೊ ಥೈರಾಯ್ಡ್ ಹಾರ್ಮೋನ್ನ ರೀಪ್ಲೇಸ್ ಮಾಡಬೇಕು. ತುಂಬ ಜನಕ್ಕೆ 40 to 60% calcium levels ಕಡಿಮೆ ಆಗುತ್ತೆ ಆಪರೇಷನ್ ಆದಮೇಲೆ. ಥೈರಾಯ್ಡ್ನಲ್ಲೇ ಇದೆ, ರಿಸ್ಕ್ ಫ್ಯಾಕ್ಟರ್ಸ್ ತುಂಬ ಕಡಿಮೆ ಇದೆ ಅಂದಾಗ ವಾಪಸ್ ಬರೋ ಚಾನ್ಸಸ್ ಕಡಿಮೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ನಾವು ಸಾಮಾನ್ಯವಾಗಿ ಥೈರಾಯ್ಡ್ ಬಗ್ಗೆ ಕೇಳಿರ್ತೀವಿ. ಸೊ ಇದು ಮಹಿಳೆಯರಲ್ಲೂ ಕೂಡ ಹೆಚ್ಚಾಗಿ ಬರುವಂಥ ಒಂದು ಹೆಲ್ತ್ ಇಶ್ಯೂ ಅಂತಾನೆ ಹೇಳ್ಬೋದು. ಆದರೆ thyroid cancer ಅಂತ ಹೇಳಿದ್ರೆ ತುಂಬ ಜನರಿಗೆ ಗೊತ್ತಿರ್ಲಿಕ್ಕಿಲ್ವೇನೋ. ಅದರಲ್ಲೂ ಇತ್ತೀಚೆಗೆ ನಾವು ನೋಡೋದಾದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಪ್ರತಿಭಾನ್ವಿತ ನಟನನ್ನು ಕಳ್ಕೊಂಡಿದ್ದೀವಿ. ಯಾಕೆಂತ ಹೇಳಿದ್ರೆ ಅವರು ಈ ಒಂದು ಥೈರಾಯ್ಡ್ ಕ್ಯಾನ್ಸರ್ನಿಂದ, ಅಂದರೆ ಹರೀಶ್ ರಾಯ್ ಅವರು ಕೂಡ ಈ ಒಂದು ಥೈರಾಯ್ಡ್ ಕ್ಯಾನ್ಸರ್ಗೆ ತುತ್ತಾಗಿದ್ರು. ಹಾಗಿದ್ರೆ ಈ thyroid cancer ಅಂತ ಹೇಳಿದ್ರೆ ಏನು, ಇದಕ್ಕೆ ಮುಖ್ಯ ಕಾರಣಗಳೇನು, ಥೈರಾಯ್ಡ್ ಹಾಗೇನೆ thyroid cancer ಇದರ ನಡುವೆ ಇರುವಂಥ ವ್ಯತ್ಯಾಸ ಏನು, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Giridhar CM, consultant surgical oncologist, Apollo Hospital, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ thyroid cancer ಹೀಗಂದ ತಕ್ಷಣ ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಇರಬಹುದು, ಏನಪ್ಪ ಇದು, ನಾವು ಥೈರಾಯ್ಡ್ ಬಗ್ಗೆ ಕೇಳಿರ್ತೀವಿ, ಆದರೆ thyroid cancer ಅಂತ ಹೇಳಿದ್ರೆ ಏನು ಅಂತ. ಸೊ ಎಕ್ಸಾಕ್ಟ್ಲಿ ಈ thyroid cancer ಅಂತ ಹೇಳಿದ್ರೆ ಏನು ಡಾಕ್ಟರ್, ಇದಕ್ಕೆ ಕಾರಣಗಳು ಯಾವುದೆಲ್ಲ ಇರುತ್ತೆ ಅಂತ?
ಸೊ ಜನರಲಾಗಿ ಎಲ್ಲರೂ ಕೇಳೋದು ಥೈರಾಯ್ಡ್ ಇದೆ, ಥೈರಾಯ್ಡ್ ಇದೆ ಅಂತ ಹೇಳ್ತಾರೆ. ಸೊ ಥೈರಾಯ್ಡ್ ನಮ್ಮ ಬಾಡಿನಲ್ಲಿರುವ ಒಂದು ಅಂಗ, ಅದು ಗ್ರಂಥಿ, ಅದು ನಮ್ಮ ಕುತ್ತಿಗೆ ಮುಂಭಾಗದಲ್ಲಿ ಇರುತ್ತೆ. ಸೊ ಅದು ಹಾರ್ಮೋನ್ ಸೆಕ್ರೇಟ್ ಮಾಡುತ್ತೆ, ಹಾರ್ಮೋನ್ ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನು ಥೈರಾಯ್ಡ್ ಹಾರ್ಮೋನ್ ಅಂತ ಹೇಳ್ತೀವಿ. ಅದು ನಮ್ಮ ದಿನನಿತ್ಯ ಕಾರ್ಯಗಳಿಗೆ ಅದು ಅತಿ ಎಸೆನ್ಷಿಯಲ್, ಬೇಕೇ ಬೇಕಾಗತ್ತೆ. ಸೊ ಇವಾಗ ಜನರಲಾಗಿ ಜನ ಥೈರಾಯ್ಡ್ ಅಂದರೆ ಅದರ್ಥ ಅವರ ಹಾರ್ಮೋನಲ್ಲಿ ಏರ್ಪೇರಾಗಿದೆ ಅಂತ. ಸೊ ಹಾರ್ಮೋನ್ ಜಾಸ್ತಿ ಆಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು. ಕಡಿಮೆ ಆಗಿರೋದು ಜಾಸ್ತಿ ಪ್ರಮಾಣ. ಜನರಲ್ ಆಗಿ ತುಂಬ ಜನಕ್ಕೆ ಹಾರ್ಮೋನ್ ಕಡಿಮೆ ಇರುತ್ತೆ. ಸೊ ಅವರು ಅದಕ್ಕೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತಾರೆ. ನಾನು ಥೈರಾಯ್ಡ್ ತೊಗೊತಾ ಇದ್ದೀನಿ, ದಿನಕ್ಕೊಂದು ತೊಗೊತೀನಿ ಅಂತ ಹೇಳ್ತಾರೆ. ಸೊ ಥೈರಾಯ್ಡ್ನ ನಮ್ಮ ಬಾಡಿನಲ್ಲಿ ಥೈರಾಯ್ಡ್ನ ಹಾರ್ಮೋನ್ ಲೆವೆಲ್ ಜಾಸ್ತಿ ಇರೋದು ಅದು ಸ್ವಲ್ಪ ಕಡಿಮೆ.
ಹೈಪೋ, ಹೈಪರ್.
ಹೈಪೋ ಮತ್ತು ಹೈಪರ್ ಅಂತ ಹೇಳಿ. ಹೈಪೋ ಅಂದರೆ ಹಾರ್ಮೋನ್ ನಮ್ಮ ಬಾಡಿನಲ್ಲಿ ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಕಡಿಮೆ ಇದೆ ಅಂತ. ಹೈಪರ್ ಅಂದರೆ ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಜಾಸ್ತಿ ಇದೆ ಅಂತ. ಸೊ ಜನರಲ್ ಆಗಿ ಹೈಪರ್ ಕಡಿಮೆ, ಜಾಸ್ತಿ ಕಾಣಿಸಲ್ಲ. ಹೈಪೋ ತುಂಬ ಕಾಮನ್.
Thyroid cancer ಇದಲ್ಲ. ಸೊ ಥೈರಾಯ್ಡ್ ಕ್ಯಾನ್ಸರ್ಗೂ ಥೈರಾಯ್ಡ್ ಹಾರ್ಮೋನ್ನ ಏರುಪೇರಿನಲ್ಲೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಓಕೆ, ಯಾವುದೇ ಕನೆಕ್ಷನ್ಸ್ ಇಲ್ಲ.
ಸೊ ಯಾವುದೂ ಕನೆಕ್ಷನ್ ಇಲ್ಲ.
ಆದ್ರೆ ಕೇಳಬೇಕಾದ್ರೆ ಸಡನ್ ಆಗಿ ನಮ್ಗೆ ಒಂದೇ ಅಂತ ಅನ್ಸ್ಬಿಡುತ್ತೆ.
ಬಟ್ ಅದಲ್ಲ.
ಓಕೆ.
ಸೊ ಹೈಪೋಥೈರಾಯ್ಡಿಸಮ್ ತುಂಬ ಕಾಮನ್ ಆಗಿ ಕಾಣಿಸುತ್ತೆ, ಅದಕ್ಕೆ ಜನರಲ್ ಮಾತ್ರೆ ಕೊಡ್ತಾರೆ. ಬಟ್ thyroid cancer ಬೇರೆ. ಸೊ thyroid cancer ಜನರಲಾಗಿ ಯಾವ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ? ಒಂದು ಗಡ್ಡೆ ಥರ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಕುತ್ತಿಗೆ ಮುಂಭಾಗದಲ್ಲಿ ಥೈರಾಯ್ಡ್ ಗ್ರಂಥಿ ಎಲ್ಲಿರುತ್ತೋ ಅಲ್ಲಿ ಒಂದು ಗಡ್ಡೆ ಥರ ಕಾಣಿಸುತ್ತೆ. ಮತ್ತು ಅದಕ್ಕೆ ನೋವು ಇರಲ್ಲ, ಏನೂ ಇರಲ್ಲ. ಮತ್ತು ಅದು ತುಂಬ ಸ್ಲೋ ಗ್ರೋಯಿಂಗ್, ಫಾಸ್ಟಾಗಿ ದೊಡ್ಡದಾಗಲ್ಲ, ಮೆಲ್ಲಕ್ಕೆ ಕ್ರಮೇಣವಾಗಿ ದೊಡ್ಡದಾಗ್ತಾ ಇರುತ್ತೆ.
ಓಕೆ.
ಸೊ ಈ ಥರ ಏನಾದರೂ ನಿಮ್ಗೆ ಗಡ್ಡೆ ಕಾಣಿಸಿದ್ರೆ ಇಮಿಡಿಯೇಟಾಗಿ ಪರೀಕ್ಷೆ ಮಾಡಿಸ್ಕೊಬೇಕು. ಸೊ ನಿಮ್ಮ ಸೆಕೆಂಡ್ ಕ್ವಶನ್ ಬಂದುಬಿಟ್ಟು ಯಾವ ಯಾವ ಕಾರಣದಿಂದ ಆಗುತ್ತೆ?
ಕಾರಣಕ್ಕೋಸ್ಕರ ಬರುತ್ತೆ.
ಅದಕ್ಕೇನು ಪ್ರತ್ಯೇಕವಾಗಿ ಕಾರಣ ಇಲ್ಲ. ಜನರಲಾಗಿ ಇದರಿಂದ ಅಸೋಸಿಯೇಷನ್ ಇದೆ ಅಂತ ಯಾವುದೂ ಇಲ್ಲ. ಸೊ ಈಗ ನೀವು ಬೈ ಚಾನ್ಸ್ ನೀವು ಚಿಕ್ಕವರಿದ್ದಾಗ ಏನಾದರೂ ರೇಡಿಯೇಷನ್ ತೊಗೊಂಡಿದ್ರೆ, ಈಗ ಲಿಂಫೋಮಾ ಆ ಥರ ಏನಾದರೂ ಕಾಯಿಲೆಗಳಿಗೆ ನೀವು ರೇಡಿಯೇಷನ್ ಕೊಟ್ಟು ಅದು ನಿಮ್ಮ ಕತ್ತಿಗೆ ಎಕ್ಸ್ಪೋಸ್ ಆಗಿದ್ದರೆ ಆವಾಗ thyroid cancer ಬರೋ ಚಾನ್ಸಸ್ ಇರುತ್ತೆ.
Okay okay.
ಕೆಲವನಲ್ಲಿ ಫ್ಯಾಮಿಲಿನಲ್ಲಿ ಈ thyroid cancer ರನ್ ಆಗುತ್ತೆ. ನಿಮ್ಮ ಪೇರೆಂಟ್ಸ್ಗೆ ಅಥವಾ ಅಣ್ಣ ತಮ್ಮಂದು, ಅಕ್ಕ ತಂಗಿ ಯಾರಿಗಾದ್ರೂ ಕ್ಯಾನ್ಸರ್ ಇದ್ದರೆ ಮತ್ತೆ ಬರೋ ಚಾನ್ಸಸ್ ಇರುತ್ತೆ.
Okay okay. Okay.
ಅದು ಬಿಟ್ಟರೆ ಪ್ರತ್ಯೇಕವಾಗಿ ಇದರಿಂದನೇ thyroid cancer ಆಗುತ್ತೆ ಅಂತ ಯಾವುದೂ ಇಲ್ಲ.
ಓಕೆ, ಸೊ ಎಕ್ಸಾಕ್ಟ್ಲಿ ಹೇಳೋದಿಕ್ ಆಗೋದಿಲ್ಲ ಅಂತ, ರೀಸನ್ಸ್ ಆ ಥರ ಏನೂ ಇಲ್ಲ.
ಎಕ್ಸಾಕ್ಟ್ಲಿ ಹೇಳೋದಕ್ಕಾಗಲ್ಲ.
ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ಪ್ರಾಬ್ಲಮ್ ಇಂದ ಆಗುತ್ತೆ ಆ ಥರ ಎಕ್ಸಾಕ್ಟ್ಲಿ ಹೇಳೋದಿಕ್ ಆಗೋದಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಆಗೋದಿಲ್ಲ.
ಓಕೆ, ಸಿಂಪ್ಟಮ್ಸ್ ಈಗ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗೋದಿಲ್ಲ. ಈಗ ಪೇಯ್ನ್ ಇಲ್ಲ ಅಂತ ಹೇಳಿದ್ರಿ, ಹಾಗಂತ ಹೇಳ್ಬಿಟ್ಟು ಬೇರೆ ಯಾವುದೇ ಲಕ್ಷಣಗಳು ಕಾಣಿಸ್ಕೊಳ್ದೇ ಇರೋ ಚಾನ್ಸಸ್ ಇರಲ್ವಾ ಅಂತ?
ಹೌದು, ಮೈನ್ ನಿಮಗೆ ಗಡ್ಡೆ ಕಾಣಿಸುತ್ತೆ.
ಹ್ಮ್ ಹ್ಮ್
ಆ ಗಡ್ಡೆ ಸ್ಲೋ ಆಗಿ ಗ್ರೋತ್ ಆಗುತ್ತೆ, ಅಗೇನ್ ಫಾಸ್ಟಾಗಿ ಗ್ರೋ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಮೋಸ್ಟ್ ಆಫ್ the times ಮೆಲ್ಲ ಕ್ರಮೇಣವಾಗಿ ಅದು ಸೈಜ್ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ, ಮತ್ತು ನೋವಿರಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಏನೇ ಗಡ್ಡೆ ಇದ್ದರೂ ಕೂಡ ಅದನ್ನು ನೀವು ತೋರಿಸ್ಕೊಬೇಕು.
ಹ್ಮ್
ನೆಕ್ಸ್ಟು ತುಂಬಾ ಅದು ಗಡ್ಡೆ ತುಂಬ ದೊಡ್ಡದಾದರೆ ಆವಾಗ ಅದು ಅಕ್ಕಪಕ್ಕದಲ್ಲಿರೋ ಆರ್ಗನ್ಸ್ಗೆ ಪ್ರೆಷರ್ ಹಾಕತ್ತೆ.
ಹ್ಮ್
ಸೊ ನಿಮ್ಮಲ್ಲಿ ಅಕ್ಕಪಕ್ಕದಲ್ಲಿರೋದೇನು, ಉಸಿರಾಟ ಇರೋದು ಟ್ಯೂಬ್, ಉಸಿರಿನ ಟ್ಯೂಬ್ ಇರುತ್ತೆ.
ಹ್ಮ್
ಸೊ ಅದಕ್ಕೆ ಪ್ರೆಷರ್ ಹಾಕಿದಾಗ ನಿಮಗೆ ಉಸಿರಾಟಕ್ಕೆ ತೊಂದರೆ ಆಗ್ಬೋದು.
ಹ್ಮ್
ಅನ್ನನಾಳ ಕೂಡ ಅದ್ರ ಪಕ್ಕದಲ್ಲೇ ಇರುತ್ತೆ. ಸೊ ಅನ್ನನಾಳದ ಮೇಲೆ ತುಂಬ ಪ್ರೆಷರ್ ಇದ್ದರೆ ಊಟ ಮಾಡಲಿಕ್ಕೆ ತೊಂದರೆ ಆಗುತ್ತೆ.
ಹ್ಮ್ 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 ಹ್ಮ್.
ಮತ್ತು ಅದ್ರ ಪಕ್ಕದಲ್ಲಿ ಒಂದು ನರ್ವ್ ಇರುತ್ತೆ, ನರ. ಆ ನರ ನಮ್ಮ ಮಾತಾಡಲಿಕ್ಕೆಲ್ಲ ತುಂಬ ಇಂಪಾರ್ಟೆಂಟ್. ಸೊ ಆ ನರ ಮೇಲೆ ಪ್ರೆಷರ್ ಇದ್ದಾಗಲೂ ಕೂಡ ನಿಮ್ಮ ವಾಯ್ಸ್ ಚೇಂಜ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸತಿ ಏನಾಗುತ್ತೆ, ನಿಮ್ಮ ಕತ್ತಿನ ಬಲಭಾಗ ಅಥವಾ ಎಡಭಾಗ ಎಲ್ಲಾದರೂ ಒಂದು ಕಡೆ ಕೂಡ ನೀವು ಗಡ್ಡೆಗಳು ಕಾಣಿಸುತ್ತೆ, ಅದು ಲಿಂಫ್ ಗ್ರಂಥಿಗಳು ದೊಡ್ಡದಾಗಿರೋದು.
ಹ್ಮ್ ಹ್ಮ್
ಸೊ ಈ ಥರ ಏನೇ ಲಕ್ಷಣಗಳಿದ್ರೂ ಕೂಡ ಅದು thyroid cancer ಆಗಿರ್ಬೋದು.
ಹ್ಮ್. ಓಕೆ ಓಕೆ, ಅಂದರೆ ಸಿಂಪ್ಟಮ್ಸ್ ಅಂತ ಬಂದಾಗ ನಾವು ಕನ್ಫ್ಯೂಷನ್ ಮಾಡ್ಕೋತೀವಿ. ಈಗ ಟಾನ್ಸಿಲ್ ಆದಾಗಲೂ ಕೆಲವೊಂದು ಸತಿ ನಮಗೆ ಅದು ದೊಡ್ಡದಾಗೋ ಥರ ಫೀಲ್ ಆಗುತ್ತೆ, ಅಥವಾ ನಾರ್ಮಲ್ ಆಗಿ ಥ್ರಾಟ್ ಇನ್ಫೆಕ್ಷನ್ ಆದಾಗ ವಾಯ್ಸ್ ಚೇಂಜ್ ಆಗ್ಬೋದು ಅಥವಾ ಪೇಯ್ನ್ ಆಗಬಹುದು.
ಹೌದು, ಎಸ್,
ಸೊ ಡಿಫ್ರೆನ್ಸ್ ಹೇಗೆ ಕಂಡುಹಿಡಬೇಕಂದ್ರೆ, ಇದು ಲಾಂಗ್ ಟರ್ಮ್ ಇರುತ್ತೆ ಅಂದರೆ ತುಂಬ ಟೈಮ್ ಕಂಟಿನ್ಯೂ ಆಗ್ತಾ ಇರುತ್ತೆ ಅಂದರೆ ಆ ಡಿಫ್ರೆನ್ಸನ್ನು ನಾವು ಪತ್ತೆ ಹಚ್ಚೋದು ಹೇಗೆ? ಈಗ ಎಲ್ಲವನ್ನು ನಾವು ಹೇಳೋದಕ್ಕಾಗೋದಿಲ್ಲ, ಇದು thyroid cancer ಅಂತ ಹೇಳೋದಕ್ಕಾಗೋದಿಲ್ಲ, ಹಾಗಂತ ನೆಗ್ಲೆಕ್ಟ್ ಮಾಡೋದಕ್ಕೂ ಆಗೋದಿಲ್ಲ.
ಹೌದು
ಸೊ ಅದಕ್ಕೋಸ್ಕರ.
ಹೌದು. ಸೊ ಜನರಲಾಗಿ ನಿಮಗೆ ಈಗ ವಾಯ್ಸ್ ಚೇಂಜಸ್ ಆಗುತ್ತೆ.
ಹ್ಮ್ ಹ್ಮ್
ಯಾವಾಗ ಆಗುತ್ತೆ? ನಿಮಗೆ ಶೀತ ಇದ್ದಾಗೋ ಅಥವಾ ಸೋರ್ ಥ್ರೋಟ್, ಗಂಟಿನಲ್ಲಿ ನಿಮಗೆ ಇನ್ಫೆಕ್ಷನ್ ಇದ್ದಾಗ ವಾಯ್ಸ್ ಚೇಂಜ್ ಆಗುತ್ತೆ. ಬಟ್ ನೀವು ವಿತಿನ್ 1 or 2 weeks ಅದು ಸರಿ ಹೋಗುತ್ತೆ.
ಹ್ಮ್ ಹ್ಮ್
ವೈರಲ್ ಇನ್ಫೆಕ್ಷನ್ ಆದರೆ 1 ವೀಕ್ನಲ್ಲಿ ಅದಾಗದೇ ಹೋಗುತ್ತೆ.
ಹ್ಮ್ ಹ್ಮ್
ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದರೆ ನೀವು ಡಾಕ್ಟರ್ಗೆ ತೋರಿಸ್ಕೊಂಡು ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ಮೇಲೆ ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಥೈರಾಯ್ಡ್ನಲ್ಲಿ ವಾಯ್ಸ್ ಚೇಂಜಸ್ ಏನಾದರೂ ಇದ್ದರೆ ಅದು ಸರಿ ಹೋಗಲ್ಲ.
ಹ್ಮ್ ಓಕೆ
2 ವೀಕ್ಸ್ ಆದಮೇಲೆ ಕೂಡ ಅದು ಹಾಗೇ ಇರುತ್ತೆ.
ಓಕೆ ಓಕೆ ಹ್ಮ್
ಒಂದು ನೆಕ್ಸ್ಟು ಈ ಗಡ್ಡೆಗಳು, ಈಗ ನಿಮಗೆ ಟಾನ್ಸಿಲೈಟಿಸ್ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಸೊ ಥ್ರೋಟ್ ಇನ್ಫೆಕ್ಷನ್ ಇರಲಿ ಅಥವಾ ಟಾನ್ಸಿಲೈಟಿಸ್ ಇದ್ದಾಗ ನಿಮ್ಗೆ ಈ ಕಡೆ ಎಲ್ಲ ನಿಮಗೆ ಗಡ್ಡೆಗಳು ದೊಡ್ಡದಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಗಡ್ಡೆಗಳಲ್ಲಿ ಜನರಲ್ ಆಗಿ ನೋವಿರುತ್ತೆ. ಮತ್ತು ಎಗೇನ್ ನೀವು ಒಂದ್ಸತಿ ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ಮೇಲೆ ಆ ಗಡ್ಡೆಗಳು ಹೊರಟೋಗ್ಬಿಡತ್ತೆ.
ಹ್ಮ್ ಹ್ಮ್
ಬಟ್ ಥೈರಾಯ್ಡ್ನಲ್ಲಿ ಏನಾದರೂ ಈ ಥರ ಗಡ್ಡೆಗಳು ಬಂದಿದ್ದರೆ ಅವು ಹೋಗಲ್ಲ, ಅವು ಹಾಗೇ ಇರುತ್ತೆ.
ಹ್ಮ್ ಓಕೆ ಓಕೆ
ಗಮನ ಏನು ಅಂದರೆ, ಮೈನ್ ಗಮನ ಏನಕ್ಕಿರಬೇಕು ಅಂದರೆ, ನಿಮ್ಮ ಮುಂಭಾಗದಲ್ಲಿ ಏನಾದರೂ ಗಡ್ಡೆ ಇದ್ದರೆ ಈ ಭಾಗದಲ್ಲಿ ಅದು thyroid nodule, ಅದು thyroid cancer ಆಗಿರಬಹುದು.
ಹಾಂ ಹಾಂ ಓಕೆ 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 ಹ್ಮ್ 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 ಓಕೆ ಓಕೆ ಹ್ಮ್
100% ಅಲ್ಲ, ಬಟ್ ಅದು ಆಗಿರ್ಬೋದು. ಅದಕ್ಕೆ ನೋವಿರಲ್ಲ, ಬೇರೆ ಯಾವುದೂ ಸಿಂಪ್ಟಮ್ ಇರಲ್ಲ, ಮತ್ತು ಅದು ಜಲ್ದಿನೂ ದೊಡ್ಡದಾಗಲ್ಲ. ಸೊ ಎನಿ ಗಡ್ಡೆ, ಇಲ್ಲಿ ಯಾವುದೇ ಗಡ್ಡೆ ಬರಲಿ ಅದನ್ನು ಪರೀಕ್ಷೆ ಮಾಡಿಸ್ಬೇಕು.
ಓಕೆ ಓಕೆ ಕೆಲವರಿಗೆ ನಾರ್ಮಲ್ ಆಗಿನೇ ವಿಸಿಬಲ್ ಆಗಿ ಒಂದು ಗಡ್ಡೆ ಇರುತ್ತೆ, ಅಂದ್ರೆ ಎಲ್ರಿಗೂ ಕಾಣೋದಿಲ್ಲ, ಕೆಲವರಿಗೆ ಕಾಣಿಸುತ್ತೆ.
ಹೌದು,
ಸೊ ಅದು ಕಾಮನ್ ಆಗಿ ಇದ್ದೇ ಇರುವಂಥದ್ದಾ?
ನಾನು ಮುಂಚೆನೇ ಹೇಳಿದೆ, ಕೆಲವೊಂದು ಸತಿ ಹಾರ್ಮೋನ್ ಲೆವೆಲ್ ಏರ್ಪೇರ್ ಆದಾಗಲೂ ಕೂಡ ಥೈರಾಯ್ಡ್ ಗ್ರಂಥಿ ಇರುತ್ತಲ್ಲ, ಅದು ದೊಡ್ಡದಾಗತ್ತೆ.
ಹಾಂ ಹಾಂ ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ನಾವೇನಂತೀವಿ ಡಿಫ್ಯೂಸ್, ಅಂದರೆ ಎಂಟೈರ್ ಗ್ಲ್ಯಾಂಡ್ ದೊಡ್ಡದಾಗತ್ತೆ. ಬಟ್ ನಂದಲೆಸ್ ಏನೇ ಇರಲಿ ಅದನ್ನು ಪರೀಕ್ಷೆ ಮಾಡಿಸ್ಬೇಕು. ಅದು ಹಾರ್ಮೋನ್ ಏರ್ಪೇರ್ ಇರ್ಬೋದು.
ಓಕೆ ಓಕೆ ಹ್ಮ್ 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 ಹ್ಮ್
ಕೆಲವೊಂದು ಸತಿ ಜಸ್ಟ್ ಚಿಕ್ಕ ಗಡ್ಡೆ ಇರುತ್ತೆ, ಇಷ್ಟೇ ಇಷ್ಟು ಗಡ್ಡೆ ಇರುತ್ತೆ, ಅದು ಕೂಡ ಅದು ಕ್ಯಾನ್ಸರ್ ಆಗಿರೋ ಚಾನ್ಸಸ್ ಜಾಸ್ತಿ.
Okay okay ಹ್ಮ್
entire thyroid gland ದೊಡ್ಡದಾದಾಗ ಹಾರ್ಮೋನ್ ಚೇಂಜಸ್ ಜಾಸ್ತಿ ಚಾನ್ಸಸ್ ಇರುತ್ತೆ.
ಓಕೆ ಓಕೆ
ಒಂದೇ ಚಿಕ್ಕ ಗಡ್ಡೆ ಕಾಣಿಸ್ತಾ ಇದೆ ಅಂದರೆ ಅದು ಕ್ಯಾನ್ಸರ್ ಆಗಿರೋ ಚಾನ್ಸಸ್ ಜಾಸ್ತಿ.
ಓಕೆ ಓಕೆ
ಬಟ್ ಯಾವುದೇ ಗಡ್ಡೆ ಇರಲಿ ಅದನ್ನು ನೀವು ಪರೀಕ್ಷೆ ಮಾಡಿಸ್ಬೇಕು.
okay
ಈ ಗಡ್ಡೆ ಒಳ್ಳೆಯದು, ಈ ಗಡ್ಡೆ ಕೆಟ್ಟದು ಅಂತ ನೀವು ಜಸ್ಟ್ ನೋಡಿದ ತಕ್ಷಣ ಹೇಳಲಿಕ್ಕಾಗಲ್ಲ, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲೇಬೇಕು.
ಓಕೆ ಡಾಕ್ಟರ್, ಹಾಗಿದ್ರೆ ಪೇಯ್ನ್ ಇರೋದಿಲ್ಲ ಕ್ಯಾನ್ಸರಲ್ಲಿ, ಆದರೆ ಈಗ ಸಿಂಪ್ಟಮ್ಸ್ ಎಲ್ಲ ಇದೆಲ್ಲ ಇರುತ್ತೆ ಅಂತ ಹೇಳಿದ್ರಿ. ಕಾಮನ್ ಆಗಿ ಯಾವ ಸ್ಟೇಜಲ್ಲಿ ಈ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ? ಇನಿಷಿಯಲಿನೇ ಕಾಣಿಸ್ಕೊಳ್ಳುತ್ತಾ? ಯಾಕೆಂದರೆ ಕೆಲವೊಂದಿಷ್ಟು ಕ್ಯಾನ್ಸರ್ಗಳಲ್ಲಿ ಡಾಕ್ಟರ್ಸ್ ಹೇಳ್ತಾರೆ ಸ್ಟಾರ್ಟಿಂಗಲ್ಲಿ ಏನು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳೋದಿಲ್ಲ, ಅಡ್ವಾನ್ಸಲ್ಲಿ ಇದ್ದಾಗಲೇ ಅದು ಗೊತ್ತಾಗುತ್ತೆ ಅಂತ. ಸೊ ಇದ್ರಲ್ಲಿ ಹೇಗೆ ಅಂತ?
ಥೈರಾಯ್ಡ್ ಕೂಡ ಅದೇ ಥರನೇ, thyroid cancer ಕೂಡ ಅದೇ ಥರನೇ, ಅದು ಸ್ಲೋ ಆಗಿ ದೊಡ್ಡದಾಗತ್ತೆ.
ಹಾಂ ಹಾಂ
ಸೊ ಜಲ್ದಿ ಇನಿಷಿಯಲ್ ಸ್ಟೇಜಸ್ನಲ್ಲಿ ಯಾವುದೇ ರೀತಿಯ ಸಿಂಪ್ಟಮ್ಸ್ ಇರಲ್ಲ.
ಹಾಂ ಹ್ಞೂ
ಈ ವಾಯ್ಸ್ ಚೇಂಜ್ ಆಗೋದಿರಲಿ ಅಥವಾ ಉಸಿರಾಡೋಕ್ಕೆ ತೊಂದರೆ, ಊಟ ಮಾಡ್ಲಿಕ್ಕೆ ತೊಂದರೆ, ಇದೆಲ್ಲ ಲೇಟರ್ ಸ್ಟೇಜಸ್ನಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಬಟ್ ಈಗಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂದರೆ, ಹೆಲ್ತ್ ಚೆಕಪ್ ರೀಸನ್ಗೋ ಅಥವಾ ಏನಾದರೂ ಒಂದು ಬೇರೆ ಹೆಲ್ತ್ ಕಂಡೀಷನ್ಗೋ ತುಂಬ ಜನ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಆ ಸ್ಕ್ಯಾನ್ ಮಾಡಿಸಿದಾಗ ಈ ಗಡ್ಡೆ ಪತ್ತೆ ಆಗುತ್ತೆ.
Okay okay
So most of the times ತುಂಬ ಜನ ಅರ್ಲಿ ಸ್ಟೇಜ್ನಲ್ಲೇ ಬರ್ತಾರೆ.
ಈಗ ಬರ್ತಾರೆ. ಹಾಂ ಹ್ಞೂ ಹ್ಞೂ ಹ್ಞೂ
ಎಸ್. ಸೊ ಈಗ ಹೆಲ್ತ್ ಚೆಕಪ್ ಮಾಡಿಸಿಲ್ಲ, ಏನೂ ಮಾಡಿಸಿಲ್ಲ ಅಂದವರು ಜನರಲ್ ಆಗಿ ಅವರು ಲೇಟರ್ ಸ್ಟೇಜಸ್ನಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
But still thyroid cancer general ಆಗಿ ಅರ್ಲಿ ಸ್ಟೇಜ್ನಲ್ಲೇ ಡಿಟೆಕ್ಟ್ ಆಗುತ್ತೆ.
ಓಕೆ ಓಕೆ ಈಗ ಬೇರೆ ಕ್ಯಾನ್ಸರ್ಗೆ ಕಂಪೇರ್ ಮಾಡಿದಾಗ thyroid cancer ಬರೋ ಚಾನ್ಸಸ್ ಎಷ್ಟಿರುತ್ತೆ ಡಾಕ್ಟರ್? ಈಗ ಅದು ಕಾಮನ್ ಅಥವಾ ಅನ್ಕಾಮನ್ ಅಂತ ಹೇಳ್ತೇವೆ?
Not very common.
ಹಾಂ ಹಾಂ
ಈಗ ನಮ್ಮ ಫಸ್ಟ್ 5-6 ಕ್ಯಾನ್ಸರ್ಸ್ ನಮ್ಮಲ್ಲಿ ನಾವು ನೋಡಿದ್ರೆ ಗಂಡಸಿನಲ್ಲೂ ಹೆಂಗಸಿನಲ್ಲೂ thyroid cancer ಕಾಣಿಸ್ಕೊಳಲ್ಲ.
ಹ್ಞೂ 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 ಹ್ಞೂ
So it is not very common.
Okay okay ಇದು ಇಂಥವರಲ್ಲೇ, ಮಹಿಳೆಯರಲ್ಲೇ ಜಾಸ್ತಿ ಬರುತ್ತೆ, ಪುರುಷರಲ್ಲೇ ಬರುತ್ತೆ, ಎಫೆಕ್ಟ್ ಆಗುತ್ತೆ ಅಂತ ಹೇಳೋದಿಕ್ಕಾಗುತ್ತಾ ಹೇಗೆ?
ಜನರಲ್ ಆಗಿ ಮಹಿಳೆಯರಲ್ಲಿ ಕಾಣಿಸುತ್ತೆ. ಏನ್ ರೀಸನ್ ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಬಟ್ ಮಹಿಳೆಯರಲ್ಲಿ ಎಸ್ಪೆಷಲಿ 30 to 60 years ಈ ಏಜ್ನಲ್ಲಿ ಕಾಣಿಸುತ್ತೆ. ಬಟ್ ಹಾಗಂತ ಪುರುಷನಲ್ಲಿ ಬರಲ್ಲ ಅಂತಲ್ಲ, ಬಟ್ ಗಂಡಸಿನಲ್ಲಿ ಪ್ರಮಾಣ ಕಡಿಮೆ, ಹೆಂಗಸಿನಲ್ಲಿ ಜಾಸ್ತಿ.
ಹಾಗಿದ್ರೆ ಈಗ ಮೆನ್ಸ್ಟ್ರಲ್ ಸೈಕಲ್ಗೂ ಇದಕ್ಕೆ ಏನಾದರೂ ಕನೆಕ್ಷನ್ಸ್ ಇರಬಹುದಾ?
ಯಾವುದೇ ರೀತಿಯ ಲಿಂಕ್ ಇಲ್ಲ.
ಓಕೆ ಓಕೆ ಯಾವುದೇ ರೀತಿಯಾದಂಥ ಕನೆಕ್ಷನ್ಸ್ ಇರೋದಿಲ್ಲ ಅಂತ.
ಇಲ್ಲ, ಇಲ್ಲ.
ಓಕೆ, ಈಗ ಸಿಂಪ್ಟಮ್ಸ್ ಏನಾದರೂ ಸ್ಟೇಜ್ ಹೋಗ್ತಾ ಹೋಗ್ತಾ ವರ್ಸನ್ ಆಗುತ್ತೆ ಅಥವಾ ಇನ್ನೂ ಚೇಂಜ್ ಆಗುತ್ತೆ, ಆ ಥರ ಏನಾದರೂ ಇರುತ್ತಾ ಹೇಗೆ?
ಎಲ್ಲ ಕ್ಯಾನ್ಸರ್ನಲ್ಲೂ ಇದು ಕಾಮನ್. ನೀವು ಬಿಟ್ಟಂಗೆಲ್ಲ ಅದು ದೊಡ್ಡದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಮತ್ತೆ ಬೇರೆ ಕಡೆ ಹರಡೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅಡ್ವಾನ್ಸ್ಡ್ ಅರ್ಲಿ ಸ್ಟೇಜಿಂದ ಅಡ್ವಾನ್ಸ್ ಸ್ಟೇಜ್ಗೆ ಹೋಗೇ ಹೋಗುತ್ತೆ. ನೀವು ಅದಕ್ಕೆ ತುಂಬಾ ಟೈಮ್ ಕೊಟ್ಟರೆ ಯಾವುದೇ ಕ್ಯಾನ್ಸರ್ ಆಗಲಿ ಅದು ದೊಡ್ಡದಾಗತ್ತೆ, ಸ್ಪ್ರೆಡ್ ಆಗುತ್ತೆ.
ಓಕೆ ಓಕೆ ಟೆಸ್ಟ್ ಯಾವ ರೀತಿಯಾಗಿ ಮಾಡ್ತೀರಾ ಡಾಕ್ಟರ್?
ಥೈರಾಯ್ಡ್ ಕ್ಯಾನ್ಸರ್ಗೆ ಜನರಲ್ ಆಗಿ ನಾವು ಫಸ್ಟ್ ಸ್ಕ್ಯಾನ್ ಮಾಡಿ ನೋಡ್ತೀವಿ, ಅಲ್ಟ್ರಾಸೌಂಡ್ ಸ್ಕ್ಯಾನ್. ಅದೇ ತುಂಬಾ ಇಂಪಾರ್ಟೆಂಟ್, ಅದೇ ತುಂಬಾ ಮುಖ್ಯ. ಸೊ ಸ್ಕ್ಯಾನ್ ಮಾಡಿ ಆ ಗಡ್ಡೆ ಯಾವ ಥರದ್ದು ಅಂತ ಅದನ್ನು ಪತ್ತೆ ಹಚ್ತೀವಿ. ಅದಕ್ಕೆ ಕ್ಯಾನ್ಸರ್ ಲಕ್ಷಣಗಳು ಇದೆಯೋ ಇಲ್ಲೋ ಅಂತ ನೋಡ್ತೀವಿ. ಕ್ಯಾನ್ಸರ್ ಲಕ್ಷಣಗಳು ಇದ್ದರೆ ಒಂದು ಸೂಜಿ ಪರೀಕ್ಷೆ ಮಾಡ್ತೀವಿ. ಇದರಿಂದ ಯಾವುದೇ ರೀತಿಯ ನೋವಿರಲ್ಲ, ಏನೂ ಇರಲ್ಲ. ನಿಮಗೆ ವಿತಿನ್ 24 ಅವರ್ಸ್ ರಿಪೋರ್ಟ್ ಬಂದ್ಬಿಡುತ್ತೆ. ನೆಕ್ಸ್ಟ್ ಬ್ಲಡ್ ಟೆಸ್ಟ್ ಮಾಡಿಬಿಟ್ಟು ನಮ್ಮ ಅವರ ದೇಹದಲ್ಲಿ ಹಾರ್ಮೋನ್ ಲೆವೆಲ್ಸ್ ಹೇಗಿದೆ ಅಂತ ಕೂಡ ಚೆಕ್ ಮಾಡ್ತೀವಿ. ಸೊ ಇಷ್ಟೇ ಸಿಂಪಲ್ ಟೆಸ್ಟ್ ಅಷ್ಟೇ ಬೇಕು ಥೈರಾಯ್ಡ್ ಕ್ಯಾನ್ಸರ್ಗೆ. ಬೈ ಚಾನ್ಸ್ ಅದು ತುಂಬಾನೇ ಗಡ್ಡೆ ದೊಡ್ಡದಿದೆ ಅಥವಾ ಬೇರೆ ಕಡೆ ಸ್ಪ್ರೆಡ್ ಆಗಿರೋ ಚಾನ್ಸಸ್ ಇದೆ ಅಂದರೆ ಆವಾಗ ನಾವು CT scan ಮಾಡಿ ನೋಡ್ತೀವಿ.
ಓಕೆ ಓಕೆ ಅದಾದ್ಮೇಲೆ ಟ್ರೀಟ್ಮೆಂಟ್ ಅಂತ ಬಂದಾಗ ಈಗ ಒಂದೊಂದು ಸ್ಟೇಜಲ್ಲಿ ಒಂದೊಂದು ಥರ ಟ್ರೀಟ್ಮೆಂಟ್ ಇರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಡಿಟೆಕ್ಟ್ ಆಯಿತು ಅಂದಾಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಹೇಗಿರುತ್ತೆ doctor?
So most of the cases surgery is compulsory. ಮತ್ತೆ ಸರ್ಜರಿ
ಅಂದ್ರೆ ಅಲ್ಲಿ ಟ್ಯೂಮರ್ ಇರುತ್ತೆ, ಅದನ್ನ ರಿಮೂವ್ ಮಾಡ್ತೀರಾ?
ಹೌದು, ಅಂದ್ರೆ ಥೈರಾಯ್ಡ್ನ ಒಂದು ಭಾಗ ಅಥವಾ ಕಂಪ್ಲೀಟ್ ಥೈರಾಯ್ಡ್ನ ರಿಮೂವ್ ಮಾಡ್ತೀವಿ. ಎಗೇನ್ ಅದು ಕೆಲವೊಂದು ಕ್ರೈಟೀರಿಯಾ ಇರುತ್ತೆ ನಮಗೆ, ಸೈಜ್ ಮೇಲೆ ಮತ್ತೆ ಹೊರಗಡೆ ಸ್ಪ್ರೆಡ್ ಆಗಿದೆಯೋ ಇಲ್ಲೋ ಅಥವಾ ಅದೆಷ್ಟು ದೊಡ್ಡದಿದೆ, ಇದೆಲ್ಲ ನಾವು ನೋಡಿಬಿಟ್ಟು ಡಿಸೈಡ್ ಮಾಡ್ತೀವಿ. ಸೊ ತುಂಬಾನೇ ಚಿಕ್ಕದಿದೆ, ಎಲ್ಲೂ ಸ್ಪ್ರೆಡ್ ಆಗಿಲ್ಲ, ಥೈರಾಯ್ಡ್ನಲ್ಲಿ ಅಷ್ಟೇ ಇದೆ, ಯಾವುದು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂದರೆ ಅರ್ಧ ಥೈರಾಯ್ಡ್ ಮಾತ್ರ ತೆಗಿತೀವಿ. ಇಲ್ಲ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ಸ್ ಎಲ್ಲ ಇದೆ, ದೊಡ್ಡದಿದೆ, ಬೇರೆ ಕಡೆ ಸ್ಪ್ರೆಡ್ ಆಗಿರೋ ಚಾನ್ಸಸ್ ಇದೆ, ಲಿಂಫ್ ಗ್ರಂಥಿಗಳಿಗೆ ಸ್ಪ್ರೆಡ್ ಆಗಿದೆ, ಹಂಗೆಲ್ಲ ಇದ್ದಾಗ ಫುಲ್ ಥೈರಾಯ್ಡ್ ಟೋಟಲ್ ಆಗಿ ರಿಮೂವ್ ಮಾಡ್ತೀವಿ. ಸೊ ಆಪರೇಷನ್ 100% ಎಲ್ಲರಿಗೂ ಬೇಕಾಗೇ ಆಗುತ್ತೆ. ಈವನ್ thyroid cancer ಬೇರೆ ಕಡೆ ಸ್ಪ್ರೆಡ್ ಆಗಿದ್ರೂ ಕೂಡ, ಬೇರೆ ದೇಹದ ಬೇರೆ ಭಾಗಕ್ಕೆ ಸ್ಪ್ರೆಡ್ ಆಗಿದ್ರು ಕೂಡ ಆಪರೇಷನ್ ಮಾಡಿ ಥೈರಾಯ್ಡ್ನ ರಿಮೂವ್ ಮಾಡ್ತೀವಿ. ಸೊ ಅಂಡ್ ಜನರಲ್ ಆಗಿ ಈಗ ಅರ್ಲಿ ಸ್ಟೇಜ್, ಸ್ವಲ್ಪ ಸ್ಟೇಜ್ನಲ್ಲಿ ಇದ್ದಾಗ ಸರ್ಜರಿ ಇಟ್ಸೆಲ್ಫ್ is enough, ಅಷ್ಟಕ್ಕೆ ನಿಂತೋಗುತ್ತೆ. ಬಟ್ ನಾವು ಆಪರೇಷನ್ ಮಾಡಿದ್ಮೇಲೆ ಈ ಟ್ಯೂಮರ್ನ ಮತ್ತು ಥೈರಾಯ್ಡ್ನ ಬಯಾಪ್ಸಿಗೆ ಒಳಪಡಿಸ್ತೀವಿ. ಆ ಬಯಾಪ್ಸಿ ರಿಪೋರ್ಟ್ ಬಂದಮೇಲೆ ರಿಸ್ಕ್ ಫ್ಯಾಕ್ಟರ್ಸ್ ನೋಡ್ತೀವಿ. ಇದರಲ್ಲಿ ಮತ್ತೆ ವಾಪಸ್ ಬರೋ ಚಾನ್ಸಸ್ ಎಷ್ಟಿದೆ, ಮತ್ತೆ ಥೈರಾಯ್ಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿದೀವ, ಈವನ್ 1 millimetre, 2 millimetre thyroid tissue ಕೂಡ ನಾವು ಬಿಡೋಂಗಿಲ್ಲ. ಸೊ ಆಪರೇಷನ್
ಮತ್ತೆ ಗ್ರೋತ್ ಆಗೋ ಚಾನ್ಸಸ್ ಇರುತ್ತಾ?
ಅಂದ್ರೆ ನಿಮ್ಮ ಮತ್ತೆ ಅದರಿಂದ thyroid cancer ಬರುತ್ತೆ ಅಂತಲ್ಲ, ಆ ಥೈರಾಯ್ಡ್ನ ಕಂಪ್ಲೀಟ್ ಆಗಿ ರಿಮೂವ್ ಮಾಡಬೇಕು. ಆವಾಗಲೇ ವಾಪಸ್ ಬಂದಾಗ ಕಂಡುಹಿಡಿಯೋದು ಈಸಿ ಆಗುತ್ತೆ. ಮತ್ತೆ ಕೆಲವೊಬ್ಬರಿಗೆ ಅಡ್ಜುವೆಂಟ್ ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಬೇಕಾಗತ್ತೆ.
ಎರಡು ರೀತಿ ಥರ. ಒಂದು, ಏನಾದರೂ ಥೈರಾಯ್ಡ್ ಉಳ್ಕೊಂಡಿದ್ರೆ, ಈವನ್ ನಾರ್ಮಲ್ ಥೈರಾಯ್ಡ್ ಉಳ್ಕೊಂಡಿದ್ರು ಕೂಡ ಅದನ್ನು ರಿಮೂವ್ ಮಾಡಬೇಕು, ಸುಡಬೇಕು. ಇನ್ನೊಂದು, ಕೆಲವೊಬ್ಬರಿಗೆ ರಿಸ್ಕ್ ಜಾಸ್ತಿ ಇರುತ್ತೆ ಥೈರಾಯ್ಡ್ ಕ್ಯಾನ್ಸರ್ ವಾಪಸ್ ಬರೋದು. ಸೊ ಅವರಿಗೆ ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಬೇಕಾಗತ್ತೆ. ಸೊ ಇಂಥವ್ರಲ್ಲಿ ರೇಡಿಯೋ ಆಕ್ಟಿವ್ ಅಯೋಡಿನ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಇದು ಜನರಲ್ ಆಗಿ ಕ್ಯಾಪ್ಸೂಲ್ ಅಥವಾ ಸಿರಪ್ ಥರ ಇರುತ್ತೆ. ಸೊ ಅದು ಕೊಟ್ಟಾಗ ಅದು ಹೋಗ್ಬಿಟ್ಟು ಥೈರಾಯ್ಡ್ ಕ್ಯಾನ್ಸರ್ ಇರಲಿ ಅಥವಾ ನಾರ್ಮಲ್ ಥೈರಾಯ್ಡ್ ಟಿಶ್ಯೂ ಇರಲಿ, ಅದನ್ನು ಅಲ್ಲಿಗೆ ಮಾತ್ರ ಹೋಗ್ಬಿಟ್ಟು ಆ್ಯಕ್ಟ್ ಮಾಡಿ ಅದನ್ನು ಡಿಸ್ಟ್ರಾಯ್ ಮಾಡುತ್ತೆ, ಅಂದರೆ ಸುಟ್ಟಾಗುತ್ತೆ. ಸೊ ಅದು ರಿಸ್ಕ್ ಬೇಸ್ಡ್, ಎಲ್ಲರಿಗೂ ಬೇಕು ಅಂತಲ್ಲ, ರಿಸ್ಕ್ ಬೇಸ್ಡ್ ಅದನ್ನು ಡಿಸೈಡ್ ಮಾಡ್ತೀವಿ.
ಓಕೆ. ಓಕೆ. ಹಾಗಿದ್ರೆ ಇನಿಷಿಯಲಿ ಡಿಟೆಕ್ಟ್ ಆಯಿತು ಅಂದಾಗ ನೀವು ಹೇಳಿದ್ರಿ ಸರ್ಜರಿ ಮಾಡೇ ಮಾಡ್ತೀರಾ, ಆವಾಗ ಕ್ಯೂರ್ ರೇಟ್ ಎಷ್ಟಿರುತ್ತೆ ಅಂತ ಡಾಕ್ಟರ್?
ಹೌದು. thyroid cancer ತುಂಬ ಒಳ್ಳೆ ಕ್ಯಾನ್ಸರ್ ಇನ್ the sense ಅದು ಅಗ್ರೆಸಿವ್ ಇರಲ್ಲ, ಸ್ಲೋ ಆಗಿ ಗ್ರೋ ಆಗುತ್ತೆ ಮತ್ತು ಅದರಿಂದ ಲೈಫ್ಗೆ ಜನರಲ್ ಆಗಿ ಡೇಂಜರ್ ಇರಲ್ಲ. 99 to 100% cure ಆಗುತ್ತೆ.
ಅಂದಾಜು ಎಷ್ಟು ಟೈಮ್ ತಗೊಳುತ್ತೆ ಸರ್, ಎಷ್ಟು ವರ್ಷ ತಗೊಳುತ್ತೆ? ಈಗ ಒಂದು ಪರ್ಸನ್ಗೆ ಥೈರಾಯ್ಡ್ ಕ್ಯಾನ್ಸರ್ ಬಂದಿದೆ ಅಂತ ಹೇಳಿದಾಗ ಅದು ಸಿಂಪ್ಟಮ್ ಗೊತ್ತಾಗುತ್ತೆ, ಆಗಲೇ ಹೇಳಿದ್ರಿ ಸ್ಲೋ ಗ್ರೋಯಿಂಗ್ ಅಂತ.
ಹೌದು.
ಎಷ್ಟು ವರ್ಷ ತಗೋಬಹುದು ಅದು ಗೊತ್ತಾಗೋದಕ್ಕೆ, ಟ್ರೀಟ್ಮೆಂಟ್ ಹಾಗೆ ಹೀಗೆ ಅಂತ ಆದರೆ ಲೇಟ್ ಆಯಿತು ಅಂತ ಹೇಳಿದ್ರು?
ಅಂದರೆ ತುಂಬ ಸ್ಲೋ ಗ್ರೋ ಆಗೋದ್ರಿಂದ ಮೇ ಬಿ ಅದು ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 1 ಇಯರ್ 6 ಮಂತ್ಸ್ ಆಗಿರ್ಬೋದು. Because ಅದು ಒಂದು ಸರ್ಟೆನ್ ಸೈಜ್ ರೀಚ್ ಆಗೋವರೆಗೂ ನಿಮಗೆ ಗೊತ್ತಾಗಲ್ಲ. ಇಲ್ಲಿ ಗಡ್ಡೆ ಕಾಣಿಸ್ಕೊಬೇಕು ಅಂದರೆ ಅಟ್ಲೀಸ್ಟ್ 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಆಗಿರಬೇಕು, ಆವಾಗಲೇ ನಿಮಗೆ ಗೊತ್ತಾಗೋದು. ಆವಾಗ ಒಂಥರ ಸ್ವೆಲ್ಲಿಂಗ್ ಥರ ಕಾಣಿಸುತ್ತೆ, ಇಲ್ಲದಿದ್ರೆ ಕಾಣಿಸ್ತೇ ಇರ್ಬೋದು.
Okay
So it will take good amount of time to grow, time ತೊಗೊಳತ್ತೆ.
okay Okay. In case ಒಂದು ವೇಳೆ ಥರ್ಡ್ ಸ್ಟೇಜಲ್ಲಿ ಅಥವಾ ಅಡ್ವಾನ್ಸ್ ಸ್ಟೇಜಲ್ಲಿ ಡಿಟೆಕ್ಟ್ ಆಯಿತು, ಲೇಟಾಗಿ ಬಂದರು ಅಂತ ಹೇಳಿದಾಗ ಸರ್ಜರಿ ಜೊತೆಗೆ ಥೆರಪಿಗಳೇನಾದರೂ ಬೇಕಾಗುತ್ತಾ ಹೇಗೆ ಅಂತ?
ಹೌದು, ನಾನು ಆಲ್ರೆಡಿ ಹೇಳಿದೆ, ಮೆನ್ಷನ್ ಮಾಡಿದೆ, ರೇಡಿಯೋ ಆಕ್ಟಿವ್ ಅಯೋಡಿನ್ ಟ್ರೀಟ್ಮೆಂಟ್ ಅಂತ ಬೇಕಾಗತ್ತೆ. ಈವನ್ ಅರ್ಲಿ ಸ್ಟೇಜಲ್ಲಿದ್ದಾಗಲೂ ಕೂಡ ಪ್ರಾಬಬಲಿ ಬೇಕಾಗತ್ತೆ. ಒಂದು ನಾರ್ಮಲ್ ಥೈರಾಯ್ಡ್ ಟಿಶ್ಯೂನು ಕೂಡ ಸುಟ್ಟಾಕಬೇಕು, ಸೊ that when cancer ವಾಪಸ್ ಬಂದಾಗ ಅದನ್ನು ಪತ್ತೆ ಹಚ್ಚೋದು ಈಸಿ ಇರಲಿ ಅಂತ. ಇನ್ನೊಂದು, ಕ್ಯಾನ್ಸರ್ ವಾಪಸ್ ಬರೋ ಚಾನ್ಸಸ್ ಇದ್ದಾಗ ಕೆಲವೊಬ್ಬರಲ್ಲಿ ಜಾಸ್ತಿ ಇರ್ಬೋದು, ಅವ್ರಲ್ಲಿ ಈ ಟ್ರೀಟ್ಮೆಂಟ್ ಕೊಟ್ಟರೆ ಕ್ಯಾನ್ಸರ್ ವಾಪಸ್ ಬರೋ ಚಾನ್ಸಸ್ ಕಡಿಮೆ ಆಗೋಗುತ್ತೆ.
ಓಕೆ ಓಕೆ. ಹಾಗಾದರೆ ಬೇರೆ ಕ್ಯಾನ್ಸರಿಗೆ ಕಂಪೇರ್ ಮಾಡಿದಾಗ ಇದು ಅಷ್ಟೊಂದು ಅಗ್ರೆಸಿವ್ ಇರೋದಿಲ್ಲ ಅಂತ.
ಇಲ್ಲ, ಜನರಲ್ ಆಗಿರಲ್ಲ.
ಓಕೆ ಓಕೆ. ಹಾಗಿದ್ರೆ ಈ ಥೈರಾಯ್ಡ್ ಕ್ಯಾನ್ಸರ್ನ ರಿಲೇಟೆಡ್ ಆಗಿ ಮಿತ್ಸ್ ಬೇರೆ ಏನಾದರೂ ಇದೆಯಾ ಡಾಕ್ಟರ್, ಅಥವಾ ಮಿಸ್ಕನ್ಸೆಪ್ಷನ್ ಏನಾದರೂ ಇದೆಯಾ ಅಂತ?
ಮಿತ್ಸ್ ಅಂದರೆ ನೀವು ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ ಹೈಪೋಥೈರಾಯ್ಡಿಸಮ್ ಅಂದರೆ ಹಾರ್ಮೋನ್ನ ಏರುಪೇರು ಬೇರೆ, ಥೈರಾಯ್ಡ್ ಕ್ಯಾನ್ಸರ್ ಬೇರೆ. ನೆಕ್ಸ್ಟು ಗಂಡಸಿನಲ್ಲಿ ಬರಲ್ಲ ಅಂತ ಇರುತ್ತೆ, ಬಟ್ ಹಾಗೇನಿಲ್ಲ, ಗಂಡಸಿನಲ್ಲೂ ಕೂಡ ಬರಬಹುದು. ಹೆಂಗಸಿನಲ್ಲಿ ಕಾಮನ್, ಬಟ್ ಗಂಡಸಿನಲ್ಲೂ ಬರ್ಬೋದು. ನೆಕ್ಸ್ಟು ಬರೀ ಗಡ್ಡೆ ಇದೆ, ಅದು ಚಿಕ್ಕದಿದೆ, ಅದರಿಂದ ನನಗೇನು ತೊಂದರೆ ಇಲ್ಲ, ನೋವಾಗ್ತಿಲ್ಲ ಅನ್ನೋದು ಮಿತ್, ಅದು ಕ್ಯಾನ್ಸರ್ ಆಗಿರಬಹುದು.
ಓಕೆ ಓಕೆ. ಹಾಗಿದ್ರೆ ಥೈರಾಯ್ಡಿಗೂ ಥೈರಾಯ್ಡ್ ಕ್ಯಾನ್ಸರ್ಗೂ ಯಾವುದೇ ಕನೆಕ್ಷನ್ ಇಲ್ಲ. ಈಗ ಒಂದು ಪರ್ಸನ್ಗೆ ಥೈರಾಯ್ಡ್ ಬಂತು ಅಂದಾಗ ಮೇ ಬಿ ನನಗೆ thyroid cancer ಬರೋವಂಥ ಚಾನ್ಸಸ್ ಇದೆ, ನಂಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಅದರಿಂದಾಗಿ thyroid cancer ಬರೋ ರಿಸ್ಕ್ ಇದೆ ಅಂತ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ.
ಅವಶ್ಯಕತೆ ಇಲ್ಲ.
ಓಕೆ
ಹಾರ್ಮೋನ್ನ ಏರುಪೇರಿಗೂ ಥೈರಾಯ್ಡ್ ಕ್ಯಾನ್ಸರ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಓಕೆ ಓಕೆ. ಆಗಲೇ ಟ್ರೀಟ್ಮೆಂಟ್ ವಿಚಾರಕ್ಕೆ ಬಂದಾಗ ನೀವು ಹೇಳಿದ್ರಿ ಡಾಕ್ಟರ್, ಕೆಲವೊಂದು ಸರ್ತಿ ನಾವು ಅರ್ಧ ಥೈರಾಯ್ಡ್ನ ತೆಗಿತೀವಿ, ಇಲ್ಲಾಂದರೆ ಕಂಪ್ಲೀಟಾಗಿ ತೆಗಿಬಹುದು ಅಂತ.
ಸೊ ಆ ಥರ ಥೈರಾಯ್ಡನ್ನು ಕಂಪ್ಲೀಟಾಗಿ ತೆಗೆಯೋದ್ರಿಂದಾಗಿ ಅವರಿಗೆ ಡೈಲಿ ಲೈಫ್ ಸ್ಟೈಲ್ಗೆ ಅಥವಾ ನಾರ್ಮಲ್ ಲೈಫ್ನ ಲೀಡ್ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ವಾ? ಅಂದರೆ ನಮ್ಮ ಬಾಡಿಯಲ್ಲಿ ಹಾಗಿದ್ರೆ ಥೈರಾಯ್ಡ್ನ ಕೆಲಸ ಏನು, ಅದು ಇಲ್ಲದೇ ಇದ್ರೂ ನಡೆಯುತ್ತಾ ಅನ್ನೋ ಒಂದು ಕ್ವಶನ್ ಬರುತ್ತೆ. ಸೊ ಇದ್ರ ಬಗ್ಗೆ.
ಸೊ ಈಗ ನಿಮ್ಮ ಥೈರಾಯ್ಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿದ್ರೆ, ಸೊ ಥೈರಾಯ್ಡ್ ಹಾರ್ಮೋನ್ನ ರೀಪ್ಲೇಸ್ ಮಾಡಬೇಕು. ಅಂದರೆ ನಾವು ಏನು ಮಾಡ್ತೀವಿ, ಈಗ ಹಾರ್ಮೋನ್ ಕಡಿಮೆ ಇದ್ದವ್ರಿಗೆ ಹೇಗೆ ನಾವು ಎಲ್ಟ್ರಾಕ್ಸಿನ್ ಅಥವಾ ಥೈರೋನಾರ್ಮ್ ಅಂತ ಟ್ಯಾಬ್ಲೆಟ್ ಕೊಡ್ತೀವೋ, ಥೈರಾಯ್ಡ್ ಟ್ಯಾಬ್ಲೆಟ್ ಕೊಡ್ತೀವೋ, ಆ ಥರ ಟ್ಯಾಬ್ಲೆಟ್ ಕೊಡಬೇಕು. ಅದು ಲೈಫ್ ಲಾಂಗ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹಾರ್ಮೋನ್ ಬೇಕೇ ಬೇಕು ನಮ್ಮ ಬಾಡಿಗೆ. ಹಾರ್ಮೋನ್ ಇಲ್ಲದೆ ನಡೆಯಲ್ಲ. ಸೊ ಅದಕ್ಕೆ ನಾವು ಟ್ಯಾಬ್ಲೆಟ್ಸ್ ಕೊಡ್ತೀವಿ. ಆ ಟ್ಯಾಬ್ಲೆಟ್ನಲ್ಲಿ ಹಾರ್ಮೋನ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅವ್ರ ಫುಲ್ ಥೈರಾಯ್ಡ್ ತೆಗೆದ್ರೆ ಲೈಫ್ ಲಾಂಗ್ ಹಾರ್ಮೋನ್ ತೊಗೊಳ್ಳೇಬೇಕು.
ಹ್ಮ್ ಹ್ಮ್
ಸೊ ಮತ್ತೆ ಇನ್ನೊಂದು ಲೈಫ್ ಸ್ಟೈಲು ಆ ಥರದ್ದೆಲ್ಲ ಇಂಥದ್ದೇನು ಚೇಂಜಸ್ ಇರಲ್ಲ. ಸೊ ಆಪರೇಷನ್ ಮಾಡಿಸಿದ್ ನೀವು ಎರಡನೇ ದಿನಕ್ಕೆ ನೀವು ಕೆಲಸಕ್ಕೆ ಹೋಗ್ಬೋದು, ರೊಟೀನ್ ಆಕ್ಟಿವಿಟೀಸ್ ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಆಪರೇಷನಲ್ಲಿ ಮೇನ್ ರಿಸ್ಕ್ ಇರೋದೇನೆಂದರೆ, ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ, ಅದ್ರ ಪಕ್ಕದಲ್ಲೇ ಎರಡು ನರಗಳಿರುತ್ತೆ ನಿಮ್ಮ ವಾಯ್ಸಿಗೆ ಸಪ್ಲೈ ಮಾಡೋದು. ಸೊ ಇಲ್ಲಿ ಚಾಲೆಂಜ್ ಏನಂದರೆ, ನೀವು ಥೈರಾಯ್ಡ್ನ ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು.
ಹ್ಮ್ ಹ್ಮ್
ಈವನ್ ಇಷ್ಟು ಕೂಡ 1 mm, 2 mm thyroid tissue ಕೂಡ ಬಿಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದು ವೈಲ್ ಆ ನರುವಿಗೆ ಏನು ತೊಂದರೆ ಮಾಡ್ದಂಗೆ ಜಾಗ್ರತೆ ವಹಿಸಬೇಕು ಆಪರೇಷನ್ ಮಾಡಬೇಕಾದ್ರೆ.
ಓಕೆ ಓಕೆ
ಸೊ ಜನರಲ್ ಆಗಿ ಏನೂ ಆಗಲ್ಲ, 99% ಏನೂ ಆಗಲ್ಲ. ಬಟ್ 2 or 3% ಆ ನರಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಅದು ಆದಲ್ಲಿ ಅವಾಗ ಅವ್ರಿಗೆ ವಾಯ್ಸ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. So particular After surgery.
After surgery.
So that risk ಎಷ್ಟು ಅಂದರೆ 2 to 3%.
ಹ್ಮ್ ಹ್ಮ್ ಹ್ಮ್
ನಾವು 100 ಜನಕ್ಕೆ ಆಪರೇಷನ್ ಮಾಡಿದ್ರೆ ಇಬ್ಬರಿಗೂ ಮೂರು ಜನಕ್ಕೂ ವಾಯ್ಸ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಸ್ಪೆಷಲಿ ಈಗ ಟೀಚರ್ಸ್ ಇರ್ಬೋದು ಅಥವಾ ಸಿಂಗರ್ಸ್ ಇರ್ಬೋದು, ಈ ಥರ ಪ್ರೊಫೆಷನಲ್ ಇದ್ದವ್ರಿಗೆ ಆಪ್ರೇಷನ್ ಮಾಡಬೇಕಾದ್ರೆ ತುಂಬಾ ಜಾಗ್ರತೆ ವಹಿಸಬೇಕು.
ಹ್ಮ್ ಹ್ಮ್ ಹ್ಮ್
ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು, ಇದೇ ಥೈರಾಯ್ಡ್ ಗ್ರಂಥಿ ಪಕ್ಕ ಪ್ಯಾರಾಥೈರಾಯ್ಡ್ ಅಂತಲೂ ಗ್ರಂಥಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಲೆವೆಲ್ನ ಮೇಂಟೈನ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಆಪರೇಷನ್ ಮಾಡಬೇಕಾದ್ರೆ ಆ ಪ್ಯಾರಾ ಥೈರಾಯ್ಡ್ ಅನ್ನೋ ಗ್ರಂಥಿ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಅವ್ರಿಗೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಬೇಕಾಗತ್ತೆ. ಸೊ ತುಂಬ ಜನಕ್ಕೆ 40 to 60% calcium levels ಕಡಿಮೆ ಆಗುತ್ತೆ ಆಪರೇಷನ್ ಆದಮೇಲೆ, ಫುಲ್ ಥೈರಾಯ್ಡ್ ತೆಗ್ದಲ್ಲಿ.
ಹ್ಮ್ ಹ್ಮ್
ಸೊ ಬಟ್ ಅದಕ್ಕೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಕೊಟ್ಬಿಟ್ಟು ಮ್ಯಾನೇಜ್ ಮಾಡ್ಬೋದು.
ಹ್ಮ್
Most of the times 6 months, 8 ಮಂತ್ಸ್ನಲ್ಲಿ ನಿಮ್ಮ ಪ್ಯಾರಾಥೈರಾಯ್ಡ್ ಮತ್ತೆ ಫಂಕ್ಷನ್ ಮಾಡೋಕ್ಕೆ ಶುರು ಆಗುತ್ತೆ, ಮತ್ತೆ ಕ್ಯಾಲ್ಸಿಯಂ ಲೆವೆಲ್ಸ್ ನಾರ್ಮಲ್ ಆಗುತ್ತೆ. 10% ಅಂತವರಿಗೆ ಲೈಫ್ ಲಾಂಗ್ ಕ್ಯಾಲ್ಸಿಯಂ ಬೇಕಾಗಬಹುದು.
ಹ್ಮ್ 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 ಹಾಗಿದ್ರೆ ಈಗ ಥೈರಾಯ್ಡ್ ಆ ಒಂದು ಗ್ರಂಥಿಯನ್ನ ತೆಗೆದ್ರೆ ಅವರಿಗೆ ಲೈಫ್ ಲಾಂಗ್ ಬೇಕಾಗುತ್ತೆ, ಟ್ಯಾಬ್ಲೆಟ್ಸ್ ಬೇಕಾಗುತ್ತೆ. ಅದಿಲ್ಲದೆ ಬದುಕೋದಕ್ಕೆ ಆಗೋದಿಲ್ಲ.
ಫುಲ್ ಥೈರಾಯ್ಡ್ ತೆಗ್ದಲ್ಲಿ thyroid hormone replacement compulsory. ಅದು ಲೈಫ್ ಲಾಂಗ್.
ತೆಗೆದ್ರೆ?
ಹಾಫ್ ತೆಗೆದ್ರೆ ಜನರಲ್ ಬೇಕಿಲ್ಲ, ಯಾಕಂದ್ರೆ ನಿಮ್ಮ ಉಳ್ದ ಅರ್ಧ thyroid hormones ಪ್ರೊಡ್ಯೂಸ್ ಮಾಡುತ್ತೆ. ಮೇ ಬಿ ಸ್ವಲ್ಪ ಥೈರಾಯ್ಡ್ ರಿಪ್ಲೇಸ್ಮೆಂಟ್ ಬೇಕಾಗಬಹುದು, ಬಟ್ ಜನರಲ್ ಆಗಿ ಆ ಥರದ್ದೇನು ಬೇಕಿಲ್ಲ. ವಿತೌಟ್ ಟ್ಯಾಬ್ಲೆಟ್ಸ್ ಆಲ್ಸೋ ಅವ್ರು ಮ್ಯಾನೇಜ್ ಮಾಡ್ತಾರೆ.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಈಗ ವಾಯ್ಸಿಗೆ ಚೇಂಜ್ ಆಗುತ್ತೆ ಹೇಳಿದ್ರಿ, ಸ್ವಾಲೋ ಮಾಡಬೇಕಾದ್ರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ? ನುಂಗಬೇಕಾದ್ರೆ?
ಇಲ್ಲ, ಆಪರೇಷನ್ ಆದಮೇಲೆ ಅದು ಉಸಿರಾಡೋಕ್ಕಾಗಲಿ ಅಥವಾ ಊಟ ಮಾಡ್ಲಿಕ್ಕಾಗಲಿ ಯಾವುದೇ ರೀತಿಯ ತೊಂದರೆನೂ ಇರಲ್ಲ. ಈವನ್ ವಾಯ್ಸ್ ಚೇಂಜ್ ಕೂಡ 100 ಜನಕ್ಕೆ ಆಪರೇಷನ್ ಮಾಡಿದ್ರೆ, ಫುಲ್ ಥೈರಾಯ್ಡ್ ತೆಗೆದ್ರೆ ಒಬ್ರಿಗೋ ಇಬ್ರಿಗೋ ಸ್ವಲ್ಪ ಮಟ್ಟಿಗೆ ವಾಯ್ಸ್ ಚೇಂಜ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಭಯ ಪಡೋದು ಬೇಕಿಲ್ಲ. ಹಾಗಂತ ಆಪರೇಷನ್ನ ಅವಾಯ್ಡ್ ಮಾಡೋದು ಕೂಡ ಅನ್ನೆಸೆಸರಿ. ಜನರಲ್ ಆಗಿ ಆಪರೇಷನ್ ತುಂಬ ಸೇಫ್, ತುಂಬ ಬಟ್ ಚೆನ್ನಾಗಿ ಮಾಡಬೇಕು.
ಹ್ಮ್ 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 Operation ಮಾಡಲೇಬೇಕಾಗುತ್ತೆ.
It's a safe operation.
ಅದು ಯಾವ ಸ್ಟೇಜಲ್ಲಿ ಇದ್ರೂ ಕೂಡ ಅದು ಕಂಪಲ್ಸರಿ ಟ್ರೀಟ್ಮೆಂಟ್ ಅಂತ ಇದ್ದೇ ಇರುತ್ತೆ ಅಂತ. ಓಕೆ, ಈಗ ಕ್ಯಾನ್ಸರ್ ಸಿಂಪ್ಟಮ್ಸ್ ಅಂತ ಬಂದಾಗ ಡಾಕ್ಟರ್, ಈಗಾಗಲೇ ಹೇಳಿದ್ರಿ ಕೆಲವೊಂದಿಷ್ಟು ಸಿಂಪ್ಟಮ್ಸ್ಗಳು ಬರುತ್ತೆ ಅಂತ. ಈಗ ಕೆಲವರಿಗೆ ಅನ್ಎಕ್ಸ್ಪ್ಲೈನ್ಡ್ ವೆಯ್ಟ್ ಲಾಸ್ ಆಗುತ್ತೆ ಸಡನ್ ಆಗಿ, ಅವರೇನು ಡಯಟ್ ಮಾಡ್ತಾ ಇರಲ್ಲ. ಸೊ ಆ ಥರ ಸಿಂಪ್ಟಮ್ಸ್ಗಳು ಇದಕ್ಕೆ ಕನೆಕ್ಟೆಡ್ ಆಗಿರುತ್ತಾ ಅಥವಾ ಅದಕ್ಕೂ ಅದಕ್ಕೂ ಕನೆಕ್ಷನ್ಸ್ ಏನಾದರೂ ಇದೆಯಾ ಹೇಗೆ ಅಂತ?
ಅಗೇನ್ thyroid cancer ಸ್ಲೋ ಆಗಿ ಬೆಳೆಯೋದ್ರಿಂದ ಥೈರಾಯ್ಡ್ ಕ್ಯಾನ್ಸರ್ ಇಂದನೇ ಬಾಡಿ ತೂಕ ಕಡಿಮೆ ಆಗೋದು ಚಾನ್ಸಸ್ ತುಂಬಾ ಕಡಿಮೆ.
ಹ್ಮ್ ಹ್ಮ್
ಇದು ಅಷ್ಟು ಅಗ್ರೆಸಿವ್ ಕ್ಯಾನ್ಸರ್ ಅಲ್ಲ. ಬಟ್ ಹಾರ್ಮೋನ್ ಏರ್ಪೇರು ಆದಲ್ಲಿ ತೂಕ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ.
ಅದೇ ಥೈರಾಯ್ಡ್ ಇದ್ದವ್ರಿಗೆ ಈ ಪ್ರಾಬ್ಲಮ್ ಇರುತ್ತೆ.
ಹೌದು, ಈಗ ಹಾರ್ಮೋನ್ ತುಂಬಾನೇ ಜಾಸ್ತಿ ಇದೆ ಬಾಡಿನಲ್ಲಿ ಅಂದಾಗ ಆಗ ಅವ್ರಿಗೆ ಹಸಿವು ಇರ್ಲಿ ಇಲ್ಲದೆ ಇರ್ಲಿ ತೂಕ ಕಡಿಮೆ ಆಗುತ್ತೆ.
ಹ್ಮ್ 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 ಓಕೆ ಓಕೆ ಹಾಗಿದ್ರೆ ಸರ್ಜರಿ ಆದ್ಮೇಲೆ ನಾರ್ಮಲ್ ಲೈಫ್ನ ಲೀಡ್ ಮಾಡೋದಕ್ಕೆ ಸಾಧ್ಯ ಇದೆ, ಏನು ಪ್ರಾಬ್ಲಮ್ ಆಗೋದಿಲ್ಲ?
ಏನು ತೊಂದರೆ ಆಗಲ್ಲ.
ಒಂದ್ಸತಿ ಆಪರೇಷನ್ ಆಯ್ತು, ನೆಕ್ಸ್ಟ್ ಮತ್ತೆ ಬರುವಂತ ಸಾಧ್ಯತೆ ಇರುತ್ತಾ ಅಂತ?
ಯಾವುದೇ ಕ್ಯಾನ್ಸರ್ ಆಗಲಿ ವಾಪಸ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ cure rates are almost 99%. So ಬರೋ ಚಾನ್ಸಸ್ ತುಂಬಾ ಕಡಿಮೆ. ಬಟ್ ನಾವು ಫಾಲೋ ಅಪ್ ನಲ್ಲಿ ಅಂತ ಇರ್ತೀವಿ. ಸೊ ಮತ್ತೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇರಬಹುದು. ಸೊ ಒಂದು 6 ಮಂತ್ಸ್, 6 ತಿಂಗಳಿಗೆ ಒಂದ್ಸತಿ ಅವ್ರದ್ದು ಮತ್ತೆ ಹಾರ್ಮೋನ್ ಟೆಸ್ಟ್ ಮಾಡಿ ನೋಡ್ತೀವಿ. ಮತ್ತೆ ಇನ್ನೊಂದು ಥೈರೋಗ್ಲೋಬ್ಯುಲಿನ್ ಅಂತ ಒಂದಿರುತ್ತೆ, ಅದನ್ನು ಟೆಸ್ಟ್ ಮಾಡಿ ನೋಡ್ತೀವಿ. ಕೆಲವು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ನೋಡ್ತೀವಿ.
ಹ್ಮ್ ಹ್ಮ್
ಬಟ್ ಜನರಲ್ ಆಗಿ ವಾಪಸ್ ಬರೋ ಚಾನ್ಸಸ್ ತುಂಬಾ ಕಡಿಮೆ. ಮತ್ತೆ ಅದು ರಿಸ್ಕ್ ಬೇಸ್ಡ್. ಕೆಲವೊಬ್ಬರಿಗೆ ಈಗ ಆಲ್ರೆಡಿ thyroid cancer thyroid ಇಂದ ಹೊರಗಡೆ ಸ್ಪ್ರೆಡ್ ಆಗಿದೆ, ಲಿಂಫ್ ಗ್ರಂಥಿಗಳಿಗೆ ಸ್ಪ್ರೆಡ್ ಆಗಿದೆ, ಹಾಗೆಲ್ಲ ಇದ್ದಾಗ ಸ್ವಲ್ಪ ವಾಪಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಥೈರಾಯ್ಡ್ನಲ್ಲೇ ಇದೆ, ರಿಸ್ಕ್ ಫ್ಯಾಕ್ಟರ್ಸ್ ತುಂಬ ಕಡಿಮೆ ಇದೆ ಅಂದಾಗ ವಾಪಸ್ ಬರೋ ಚಾನ್ಸಸ್ ಕಡಿಮೆ.
ಓಕೆ ಓಕೆ ಹಾಗಿದ್ರೆ ಈಗ ಥೈರಾಯ್ಡ್ನ ಕಂಪ್ಲೀಟ್ ಆಗಿ ತೆಗೆದಾಗ ಮತ್ತೆ ಬರೋ ಚಾನ್ಸಸ್ ಇರೋದಿಲ್ಲ?
ಜನರಲ್ ಆಗಿ ಕಡಿಮೆ. ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ. ನಾವು ಮಾಡಿದ ಮೇಲೆ, ಆಪರೇಷನ್ ಮಾಡಿದ್ಮೇಲೆ ಬಯಾಪ್ಸಿ ಕಳಿಸ್ತೀವಿ. ಅದರಲ್ಲಿ ನಮಗೆ ಕೆಲವೊಂದು ಇನ್ಫಾರ್ಮೇಶನ್ ಸಿಗುತ್ತೆ, ಕ್ಯಾನ್ಸರ್ ಎಷ್ಟು ದೊಡ್ಡದಿತ್ತು, ಥೈರಾಯ್ಡ್ ಇಂದ ಹೊರಗಡೆ ಬಂದಿತ್ತಾ ಇಲ್ವಾ.
ಸ್ಪ್ರೆಡ್ ಆಗಿದ್ರೆ ಚಾನ್ಸಸ್.
ಈವನ್ ಥೈರಾಯ್ಡ್ ಇಂದ ಹೊರಗಡೆ ಬಂದಿದೆಯಾ ಇಲ್ಲ, ಮತ್ತೆ ಪಕ್ಕದಲ್ಲಿ ಲಿಂಫ್ ಗ್ರಂಥಿಗಳಿಗೆ ಸ್ಪ್ರೆಡ್ ಆಗಿದೆಯಾ ಇಲ್ಲ, ಇವೆಲ್ಲ ಇನ್ಫಾರ್ಮೇಶನ್ ತಗೊಂಡು ನಾವು ರಿಸ್ಕ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
Low risk, intermediate risk, high risk ಅಂತ. ವಾಪಸ್ ಬರೋ ಚಾನ್ಸಸ್ ಎಷ್ಟಿದೆ ಅಂತ.
ಓಕೆ
ಸೊ ವಾಪಸ್ ಬರೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇದ್ದಲ್ಲಿ ಅವ್ರಿಗೆ ರೇಡಿಯೋಆಕ್ಟಿವ್ ಅಯೋಡಿನ್ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
That's an addition. ಅದು ಕೊಟ್ಬಿಟ್ಟು ಮತ್ತೆ ವಾಪಸ್ ಬರೋ ಚಾನ್ಸಸ್ನ ಕಡಿಮೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಂತ ಆಪರೇಷನ್ ಮಾಡಿ ರೇಡಿಯೋಆಕ್ಟಿವ್ ಅಯೋಡಿನ್ ಟ್ರೀಟ್ಮೆಂಟ್ ಮುಗಿದ ತಕ್ಷಣ ಮತ್ತೆ ನಮ್ಮನ್ನ ಬಂದು ಕಾಣಬೇಡಿ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
6 ತಿಂಗಳಿಗೆ ಒಂದ್ಸತಿ ಬಂದು ನಮ್ಮನ್ನ ಕಾಣಿ.
ಫಾಲೋಅಪ್ಸ್ ಮಾಡ್ತಾ ಓಕೆ ಓಕೆ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಫಾಲೋ ಅಪ್ನಲ್ಲಿ ಮಾಡ್ತೀವಿ. ಯಾವುದೇ ರೀತಿಯ ಇದಿಲ್ಲ ಪ್ರಿವೆಂಟ್ ಮಾಡಲಿಕ್ಕೆ.
ಯಾಕಂದ್ರೆ ಈಗ ರೀಸನ್ಸ್ ಏನು ಅಂತ ಇಲ್ದಿರೋ ಕಾರಣದಿಂದಾಗಿ ಪ್ರಿವೆಂಟ್ ಮಾಡೋದಕ್ಕೆ.
ಹೌದು, ಪ್ರಿವೆಂಟ್ ಮಾಡೋದಕ್ಕಾಗಲ್ಲ.
ಓಕೆ, ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ ಡಾಕ್ಟರ್?
ಜನರಲ್ಲಿ?
ಇದು ತುಂಬ ಕಾಮನ್ ಕ್ಯಾನ್ಸರ್ ಆಗದೇ ಇರೋದ್ರಿಂದ ತುಂಬ ಅವೇರ್ನೆಸ್ ಇಲ್ಲ.
ನಮಗೀಗ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಹೊಟ್ಟೆ ಒಳಗಡೆ ಏನೋ ಕ್ಯಾನ್ಸರ್ ಇದೆ ಅಂದಾಗ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಆದರೆ ಥೈರಾಯ್ಡಲ್ಲೂ ಕ್ಯಾನ್ಸರ್ ಬರುತ್ತೆ, ಅದರಲ್ಲೂ ಗೆಡ್ಡೆಗಳು ಗ್ರೋತ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಾಮನ್ ಆಗಿ ಗೊತ್ತಿರೋದಿಲ್ಲ ಅಂತ.
ಹೌದು, ಅವೇರ್ನೆಸ್ ಕಡಿಮೆ. ಒಂದು, ಇದು ಅಷ್ಟು ಕಾಮನ್ ಕ್ಯಾನ್ಸರ್ ಅಲ್ಲ. ಎರಡನೇದು, ನೀವು ಹೇಳಿದಾಗೆ ಹೈಪೋಥೈರಾಯ್ಡಿಸಮ್ ಹಾರ್ಮೋನ್ ಲೆವೆಲ್ ಕಡಿಮೆ ಇರೋದು ತುಂಬ ಕಾಮನ್ ಇರೋದ್ರಿಂದ ಎಲ್ಲರೂ ಹೈಪೋಥೈರಾಯ್ಡಿಸಮ್ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಕ್ಯಾನ್ಸರ್ ಇಲ್ಲಿ ಬರಬಹುದು, ಕ್ಯಾನ್ಸರ್ ಆಗ್ಬೋದು ಅನ್ನೋದು ಜನರಲ್ ಆಗಿ ಜನಕ್ಕೆ ಆ ಅವೇರ್ನೆಸ್ ಇರಲ್ಲ.
ಓಕೆ ಓಕೆ ಸೊ ಥೈರಾಯ್ಡ್ ಗ್ರಂಥಿಯಲ್ಲೂ ಕೂಡ ಕ್ಯಾನ್ಸರ್ ಬರಬಹುದು ಅನ್ನುವಂಥ ಅವೇರ್ನೆಸ್ ಅಷ್ಟಾಗಿ ಇಲ್ಲ ಅಂತ.
ಹೌದು.
ಡಾಕ್ಟರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಜನರಲ್ ಆಗಿ ನಿಮ್ಮ ಥೈರಾಯ್ಡ್ನಲ್ಲಿ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಗಡ್ಡೆ ಕಾಣಿಸ್ಕೊಂಡ್ರು ನಿಮ್ಮ ಕುತ್ತಿಗೆನಲ್ಲಿ, ಎಸ್ಪೆಷಲಿ ಮುಂಭಾಗದಲ್ಲಿ, ಸೊ ಅದಕ್ಕೆ ಅದು ಕ್ಯಾನ್ಸರ್ ಆಗಿರ್ಬೋದು. ಸೊ ಇಮಿಡಿಯೇಟಾಗಿ ಕ್ಯಾನ್ಸರ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದನ್ನು ಪರೀಕ್ಷೆ ಮಾಡಿಸ್ಕೊಳ್ಳಿ. ಥೈರಾಯ್ಡ್ ಕ್ಯಾನ್ಸರ್ ಇದ್ರೂ ಕೂಡ ಭಯ ಪಡೋ ನೆಸೆಸಿಟಿ ಇಲ್ಲ, because ಅದನ್ನು 99 to 100% cure rate ಇದೆ. ಅದರಿಂದ ಯಾವುದೇ ರೀತಿಯ ಡೇಂಜರ್ ಇರಲ್ಲ. ಸರ್ಜರಿ is very good ಮತ್ತು ಸರ್ಜರಿಯಿಂದ ಏನೂ ತೊಂದರೆ ಆಗಲ್ಲ. ಸೊ ಭಯ ಪಡೋ ನೆಸೆಸಿಟಿ ಇಲ್ಲ.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಕ್ಯಾನ್ಸರ್ನ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಕಾಮನ್ ಆಗಿ ಇವ ನನ್ನನ್ನು ಸೇರಿಸಿ ನಾವು ಥೈರಾಯ್ಡ್ ಮತ್ತು ಥೈರಾಯ್ಡ್ ಕ್ಯಾನ್ಸರ್ಗೆ ಏನೋ ಕನೆಕ್ಷನ್ಸ್ ಇರಬಹುದು ಅಂತ ಅನ್ಕೋತೀವಿ. ಯಾಕೆಂದರೆ ಎರಡರಲ್ಲೂ ನಾವು ಕೇಳಿದಾಗ ಥೈರಾಯ್ಡ್ ಇದೆ ಅಂತ ಅನ್ಕೋತೀವಿ. ಆದರೆ ಆ ಡಿಫ್ರೆನ್ಸ್ ಯಾವ ರೀತಿಯಾಗಿರುತ್ತೆ? ಬರೀ ಮಹಿಳೆಯರಲ್ಲಿ ಮಾತ್ರ ಅಲ್ಲ, ಪುರುಷರಲ್ಲೂ ಕೂಡ ಬರಬಹುದು. ಸೊ ಬೇರೆ ಕ್ಯಾನ್ಸರಿಗೆ ಕಂಪೇರ್ ಮಾಡಿದಾಗ ಇದು ಬಂದಾಗ ಭಯಪಡೋ ಅವಶ್ಯಕತೆ ಇಲ್ಲ, ಟ್ರೀಟ್ಮೆಂಟನ್ನು ತಗೋಬೇಕಾಗುತ್ತೆ ಅಂತ ಹೇಳಿದ್ದೀರಾ.
ಟ್ರೀಟ್ಮೆಂಟ್
ಸೊ ಒಂದು ಒಳ್ಳೆಯ ಮಾಹಿತಿನ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, pleasure.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಕ್ಯಾನ್ಸರ್ನ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.